ಯಾರು ಹೇಳಿದವರು?
ಪ್ರಹ್ಲಾದ್
ಹಾಂ,
ಫಾರಿನ್ ಟ್ರಿಪ್ ಅಲ್ಲಿ ಇದ್ದಾರೆ.
ಅವ್ರಿಗೆ ಸರಿಯಪ್ಪ, ನಾನು ಇವತ್ತು ಮಾಡ್ತೀನಿ ಅಂತ ಗೊತ್ತೇ ಇಲ್ವಲ್ರಿ ಅವ್ರಿಗೆ. ಸಿ ಪರ್ಮಿಷನ್ ತಗೊಂಡು ಹೋಗಿರ್ತಾರೆ. ಫಾರಿನ್ಗೆ ಹೋಗ್ಬೇಕಾದ್ರೆ ಪರ್ಮಿಷನ್ ಇಲ್ಲದೆ ಹೋಗಿರ್ತಾರೆ? ಕಾರ್ಪೊರೇಷನ್ ಪರ್ಮಿಷನ್ ತಗೊಂಡು ಹೋಗಿರ್ತಾರೆ.
ಸರ್, ಈಗ ಸರ್ ಈಗ ಮಳೆಗಾಲಕ್ಕೆ ಈಗ ನೀವು ಅಲ್ಲಿ ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ. ಈಗಾಗಲೇ ಎಷ್ಟು ಕಡೆ ಸಿಲ್ಟ್ ತೆಗೆಯಲಾಗಿದೆ, ಎಷ್ಟು ಕಡೆ ಆ, ಏನು ಜ- ರಾಜಕಾಲುವೆನ ತೆರವು ಮಾಡೋ ಕಾಮ್- ಕಾಮಗಾರಿ ಆರಂಭವಾಗಿದೆ?
ಈಗ ಹೇಳದ್ನಲ್ಲಪ್ಪ, ಈಗ ನೀನು ಹೇಳದ್ ನಿನ್ಗೆ ಗೊತ್ತಾಯ್ತಾ?
ಮಳೆಗಾಲ ಈಗಾಗಲೇ ಆರಂಭವಾಗಿದೆ.
ನಿನ್ಗೆ ಈಗ ಹೇಳ್ದೆ, ಏನು ಹೇಳ್ದೆ?
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಏನು ಏನು ಹೇಳ್ದೆ?
ಅಲ್ಲ, ಬಿ ಬಿ ಎಂ ಪಿ ಆಫೀಸರ್ಗೆ, ಬಿ ಡಿ ಅವ್ರಿಗೆ ನೀವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ.
ಎಂಟುನೂರ ಅರವತ್ತು ಕಿಲೋಮೀಟರ್ ಒಟ್ಟು ರಾಜಕಾಲುವೆ ಇರೋದು ಉದ್ದ. ಅದರಲ್ಲಿ ನಾನ್ನೂರ ತೊಂಬತ್ತೊಂದು ಕಿಲೋಮೀಟರ್ ನಾವಿದ್ದಾಗಲೇ ಮಾಡಿಬಿಟ್ಟಿದ್ದೀವಿ. ಗೊತ್ತಾಯ್ತಾ?
ನಾನು ರಾಜಕಾಲುವೆ ಹೇಳಿಲ್ಲ ಸರ್. ಸಿಲ್ಟ್ ತೆಗೆಯುವಂತ ಇರ್ಬೋದು ಅಥವಾ ಬೇರೆ ಬೇರೆ ಕಾಮಗಾರಿನ ಮಳೆಗ ಮುಂಗಾರು ಮಳೆ ಆರಂಭವಾಗ ಮೊದಲೇನೆ ತಯಾರಿ ಆರಂಭವಾಗಿದೆಯಾ ಅಥವಾ ಆರಂಭ ಮಾಡ್ ಮಾಡಿ ನಿರ್ದೇಶನ?
ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಈಗಾಗಲೇ ಮಾಡಿದ್ದಾರೆ. ಇನ್ನು ತ್ವರಿತವಾಗಿ ಮಾಡಿ ಮಳೆ ಬರೋದ್ರೊಳಗಡೆ ಎಲ್ಲ ಮುಗಿಸ್ಬೇಕು ಅಂತ ಹೇಳಿ.
ಸರ್, ರಾಜಕಾಲುವೆ ವಿಚಾರದಲ್ಲಿ ಸರ್, ನಿಮ್ಮ ಅವಧಿಯಲ್ಲಿ, ಈ ಹಿಂದೆ ನಿಮ್ಮ ಅವಧಿಯಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡಿದ್ರಿ.
ಸರ್, ಎಲ್ಲಿ ಡಂಪ್ ಮಾಡ್ತಿದ್ದಾರೆ ಸರ್? ಸಿಲ್ಟ್ ಮಾಡಿ ಎಲ್ಲಿ ಡಂಪ್ ಮಾಡ್ತಿದ್ದಾರೆ ಸರ್? C M sir.
ಆದರೆ ಅಲ್ಲಿ ಪ್ರಬಲ ರಾಜಕಾರಣಿಗಳ ಕಟ್ಟಡಗಳಿದ್ದು ಅವು ಇನ್ನೂ ತೆರವುಗೊಳಿಸಿಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳಾಗಿತ್ತು.
ನೋಡಪ್ಪ, ಯಾರವೇ ಇರಲಿ, ರಾಜಕಾರಣಿಗಳಿರಲಿ, ಬೇರೆಯವರು ಇರಲಿ, ಲೀಡ್ರ್ಗಳದಿರಲಿ, ಯಾರೇ ಇದ್ದರೂ ಕೂಡ ರಾಜಕಾಲುವೆ ಒತ್ತುವರಿಯಾಗಿದ್ದರೆ ಮುಲಾಜಿಲ್ಲದೆ ತೆಗೆದಾಕ್ತೀವಿ.
ಸರ್, ಎಷ್ಟು ಪ್ರಕರಣಗಳಿದ್ದಾವೆ ಎಷ್ಟು ಪ್ರಕರಣಗಳು ರಾಜಕಾಲುವೆ ಒತ್ತುವರಿ?
ಹಾಂ, ಹೇಳದ್ನಲ್ರಿ, ಹನ್ನೆರಡು ಕೇಸ್ಗಳಿವೆ ಅಂತ ಹೇಳಿದ್ನಲ್ಲಪ್ಪ. ಹನ್ನೆರಡು ಕೇಸ್ಗಳು ಕೋರ್ಟ್ಗೆ ಹೋಗಿದ್ದಾರೆ. ಅದರಲ್ಲಿ ಸುಮಾರು ಹನ್ನೆರಡು ಹನ್ನೆರಡು ಪಾಯಿಂಟ್ ಒಂದು ಐದು ಕಿಲೋಮೀಟ್ರು ಉದ್ದ ಇದೆ. ಅವನ್ನು ಕೂಡ ತೆರವು ಮಾಡಿಸ್ಬೇಕು. ಆಮೇಲೆ ಕೋರ್ಟ್ನಲ್ಲಿ ಸ್ಟೇನ ತೆರವು ಮಾಡಿಸಿ ಅಲ್ಲೂ ಕೂಡ ರಾಜಕಾಲುವೆಗಳು ಕ್ಲೀನ್ ಆಗಬೇಕು, ಒತ್ತುವರಿನ ತೆಗಿಸ್ಬೇಕು ಅಂತ ಹೇಳಿದ್ವಿ.